Welcome back to my channel. ನಾನು ನಿಮ್ಮ ಪೂಜಾ. ನಾನಿವತ್ತು ನಿಮಗೆ tarle ಮೀನು ಅಂದರೆ ಭೂತಾಯಿ ಮೀನು ಅಂತೀವಲ್ವ, ತೋರಿ ಮೀನು ಅಂತೀವಿ ನಾವು ಉತ್ತರ ಕನ್ನಡ ಸಹ ಈ ಕಡೆ ಸೈಡಲ್ಲಿ ನಾವು tarle ಮೀನು ಅಂತೀವಿ. ಆ ಮೀನು ಸಾರನ್ನು ಹೇಗೆ ಮಾಡೋದು ಅಂತ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅದಕ್ಕೆ ಏನೇನು ನಾವು ಮಾಡ್ಕೊಳ್ಳೋ ಏನೇನು ನಾವು ಮಾಡಿಟ್ಕೊಳ್ಬೇಕು, ಅದಕ್ಕೆ ಏನು ಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಒಂದು ಈರುಳ್ಳಿ ಹಾಗೂ ಒಂದು ಸ್ವಲ್ಪ ಶುಂಠಿ, ಅದನ್ನು ಬಾರೀಕಾಗಿ ಕಟ್ ಮಾಡಿಕೊಂಡು ಶುಂಠಿನ ಸ್ವಲ್ಪ ಜಜ್ಜಿಟ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಕಾಲು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಮಸಾಲೆನ ಏನು ರೆಡಿ ಮಾಡ್ಕೊಳ್ಬೇಕು ಅಂತಂದರೆ, ಒಂದು ಅರ್ಧ ಕಾಯಿ ತೊಗೊಂಡಿದ್ದೀನಿ, ಒಂದು ಹನ್ನೆರಡರಿಂದ ಹದಿಮೂರು ಹಸ್ ಒಣ ಮೆಣಸನ್ನು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿನೇ ಹುಳಿ ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಕಾಳು ನಾಲ್ಕರಿಂದ ಐದು ಸ್ಪೂನು, ಒಂದು ಸ್ಪೂನು ಅರಿಶಿನ. ನೋಡಿ, ಈ ರೀತಿಯಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ನುಣ್ಣಗೆ ಹಾಕಬೇಕು. ಹಾಗೆ ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಅದಕ್ಕೆ ನಾವೇನು ಇದು ಮಾಡ್ಕೊಂಡಿರ್ತೀವಲ್ವ, ಏನು ಈರುಳ್ಳಿನ ನಾವು ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಚೆನ್ನಾಗಿ ಒಗ್ಗರಣೆ ಹಾಕಿಬಿಟ್ಟು ನಾವು ಮಸಾಲೆ ಮಾಡ್ಕೊಂಡಿರೋದನ್ನು ಆ್ಯಡ್ ಮಾಡಿ. ಆ್ಯಡ್ ಮಾಡ್ಕೊಂಡಾದಮೇಲೆ ನಾವು ಅದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಎಷ್ಟು ತೆಳ್ಳಗೆ ಬೇಕು ಅನ್ನೋದನ್ನು ನೋಡಿ, ಈ ರೀತಿ ತೆಳ್ಳಗೆ ಬರಬೇಕು. ಅಷ್ಟು ತೆಳ್ಳಗೆ ಬಂದರೆ ಮೀನು ಸಾರು ತುಂಬ ಚೆನ್ನಾಗಾಗುತ್ತೆ. ಎಷ್ಟು ನೀರು ಬೇಕಂತ ನೀವು ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಕುದಿ ಬರಬೇಕು. ಅದು ಚೆನ್ನಾಗಿ ಒಂಥರ ಕುದಿ ಬಂತ ಇರಬೇಕಾದ್ರೆ ಆ ಸ್ಮೆಲ್ ಆವಾಗಲೇ ಗೊತ್ತಾಗ್ಬಿಡುತ್ತೆ. ಆ ಮೀನು ಸಾರಿಗೆ ಏನು ನಾವು ತೆಗ್ದಿರ್ತೀವಲ್ವ ಅದನ್ನು ಮಸಾಲೆನ, ಅದು ಆ tarle ಮೀನಿಗೆ ಅಂತಲೇ ಗೊತ್ತಾಗುತ್ತೆ. ಅಷ್ಟು ರುಚಿಯಾಗಿರುವಂಥ ಸ್ಮೆಲ್ ಈಗಲೇ ಬರ್ತಾಯಿದೆ ನೋಡಿ. ಇದು ಮಾಡಬೇಕಾದ್ರೇ ಸ್ಮೆಲ್ಲಲ್ಲೇ ಈಗ ಇವಾಗಲೇ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಒಂಥರ ಉಪ್ಪು ಹುಳಿ ಖಾರ ಎಲ್ಲ ಒಂದು ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಚೆನ್ನಾಗಿ ಕುದಿ ಬಂದಮೇಲೆ ನಾವೇನು ಕಟ್ ಮಾಡಿಕೊಂಡು ಹಾಕಿರ್ತೀವಲ್ವ, ಉಪ್ಪು ಹುಳಿ ಎಲ್ಲ ಹಾಕಿರ್ತೀವಲ್ವ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನಾವು ಇದನ್ನು ಕಟ್ ಮಾಡ್ಕೊಂಡಾಗಲೇ ಉಪ್ಪು ಹುಳಿ ಖಾರ ಎಲ್ಲ ಹಾಕಿಟ್ಕೊಂಡಿರಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುದಿ ಬಂದಮೇಲೆ ಒಂದೇ ಕುದಿಗೆ ಅದನ್ನು ಆಫ್ ಮಾಡಿಬಿಡಬೇಕು. ನಿಮಗೆ ಈ ರೆಸಿ ರೆಸಿಪಿ ತುಂಬ ಇಷ್ಟ ಆಗಿದೆ, ಚೆನ್ನಾಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, comment ಮಾಡಿ. ಈ ರೆಸಿಪಿ ಉತ್ತರ ಕನ್ನಡ ಶೈಲಿಯಲ್ಲಿ ತುಂಬಾ ಫೇಮಸ್ ಆಗಿರುತ್ತೆ. ಇದು ಕುಚಲಕ್ಕಿ ಅಕ್ಕಿಗಂತ ಕುಚಲಕ್ಕಿ ಅನ್ನ ನಾವು ಮಾಡ್ಕೊಂಡು ಊಟ ಮಾಡಿದ್ರೆ ಅದಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ನಂಗೆ ಸ್ವಲ್ಪ ಉಪ್ಪು ಕಡಿಮೆ ಆಗಿರೋದನ್ನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಒಂದು ಕುದಿ ಬಂದಿದೆ ಅಲ್ವಾ, ಆಫ್ ಮಾಡಿಬಿಡೋಣ ಗ್ಯಾಸನ್ನು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you.